ನೋಡಿ ಫ್ರೆಂಡ್ಸ್, ಇವಾಗ ನಾನು ಆಯಿಲ್ ತಯಾರು ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಪವರ್ಫುಲ್ಲಾದ ಆಯಿಲ್ ಅಂತ ಹೇಳ್ಬೋದು ಇದು. ಅದು ಎಷ್ಟೇ ಹಳೆ ನೋವಿರಲಿ, ಬಾವು, ಕಾಲು ಬಾವು, ಬ್ಲಡ್ ಸರ್ಕ್ಯುಲೇಷನ್ ಆಡ್ದಲೆ ನರ್ವ್ಸ್ ಬ್ಲಾಕೇಜ್ ಆಗಿರುತ್ತಲ್ಲ ಅದಕ್ಕೂ, ಮತ್ತು ಪ್ಯಾರಲೈಸಿಸ್ಸು, ಸ್ಟ್ರೋಕ್ ಅಂತಾರಲ್ಲ, ಸ್ಟ್ರೋಕ್ ಆದವ್ರಿಗೂ, ಮಂಡಿ ನೋವು, ಸಿಸೇರಿನ್ ಆಗಿ ಅವ್ರಿಗೆ ತುಂಬಾ ಪೇಯ್ನ್ ಇರುತ್ತೆ ಅವ್ರಿಗೂ, ಅಂಥವ್ರಿಗೂ, ತುಂಬ ಜಾಯಿಂಟ್ ಪೇಯ್ನು ಇದ್ದವ್ರಿಗೆ ತುಂಬಾ ತುಂಬಾ ಒಳ್ಳೇದಂತ ಹೇಳ್ಬೋದು. ಇದು ಹೆಡ್ಡೇಕ್ ಬಂದ್ರೂ ಫೋರ್ಹೆಡ್ಗೆ, ಹಣೆಗೆ ಮತ್ತು ಮಸಾಜ್ ಮಾಡಿಕೊಂಡ್ರೆ ತುಂಬಾ ರಿಲೀಫ್ ಆಗುತ್ತೆ. ಇದು ಎಷ್ಟೇ ನಾವು ಬಿದ್ದು ಪೆಟ್ಟು ಮಾಡ್ಕೊಂಡು ತುಂಬ ನೋವಾಗಿದೆ ಅಂತ ಹೇಳ್ತಿರ್ತಾರಲ್ಲ, ತಕ್ಷಣವೇ ಈ ಎಣ್ಣೆ ಆಯಿಲ್ ಅಪ್ಲೈ ಮಾಡಿದರೆ ತುಂಬಾ ರಿಸಲ್ಟ್ ಬರುತ್ತೆ. ಇದು ನಿಮಗೆ ಈ ಆಯಿಲ್ ಬೇಕಾದರೆ ನಾನು ಒಲೆ ಮೇಲೆ ಮಾಡ್ತಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಬಲ್ಬು, ಇಲ್ಲಿ ಕರೆಂಟಿಂದು ಬೆಳಕು ಬೀಳ್ತಿಲ್ಲ, ಸಾರಿ. ಇದು ನೋಡಿ, ತುಂಬಾ ಪವರ್ಫುಲ್ ಅದ. ಎಲ್ಲ ಆಯುರ್ವೇದಿಕ್ ಇದು ಇದ್ದ ಮಾಡ್ತಿರೋದು. ನಾನು ಓರಲ್ಲಿ ಏನು ಕೊಡಲ್ಲ, ಟ್ಯಾಬ್ಲೆಟು ಏನು ಕೊಡಲ್ಲ. ಇದೊಂದು ಆಯಿಲ್ ಇದ್ದರೆ ಸಾಕು, ನಮ್ಮ ಮನೆಯಲ್ಲಿ ಮಿನಿ ಡಾಕ್ಟ್ರ್, ಒಟ್ಟಿನಲ್ಲಿ ಈ ಡಾಕ್ಟ್ರ್ ಇದ್ದಂಗೆ. ತುಂಬಾ ಯಾವಾಗ್ಲೂ ಮಂಡಿ ನೋವು, ಸೊಂಟ ನೋವು ಅಂತ ಯಾವಾಗ್ಲೂ ಏಜ್ ಆದಾರ ಆಗಿರ್ಬೋದು, ಹಾಸ್ಪಿಟ್ಲಿಗೆ ಹೋಗೋದು, ಟ್ಯಾಬ್ಲೆಟ್ ತೊಗೊಳೋದು, ಇಂಜೆಕ್ಷನ್ ಮಾಡಿಸ್ಕೊಳೋದು ಮಾಡ್ತಲೇ ಇರ್ತಾರೆ. ಅದನ್ನು ಅವಾಯ್ಡ್ ಮಾಡಿ ಆದಷ್ಟು ಮಟ್ಟಿಗೆ, ಯಾಕಂದರೆ ಅದಿದ್ದ ಸೈಡ್ ಎಫೆಕ್ಟ್ ತುಂಬಾ ಆಗ್ತಿರುತ್ತೆ. ಇದು ನಾವು ಈ ಥರ ಆಯಿಲ್ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡಿಬಿಟ್ರೆ ಸಾಕು, ತುಂಬಾ ರಿಲೀಫ್ ಆಗುತ್ತೆ ನಮಗೆ. ಇದು ನಾನು ಹೇಳ್ತೀನಲ್ಲ, ನಮ್ಮ ಮನೆಯಲ್ಲಿ ಒಬ್ಬ ಡಾಕ್ಟ್ರ್ ಇದ್ದಂಗೆ ಈ ಆಯಿಲ್ ಇದ್ದರೆ. ನೀವು ತಗೊಂಡು ನೋಡಿ, ಇದನ್ನು ಉಪಯೋಗಿಸಿ ನೋಡಿ, ಆಮೇಲೆ ರಿಸಲ್ಟ್ ಹೇಳಿ. ನಮಗೇನಾದರೂ ನಾನು ಯಾವುದು ಫೇಕ್ ಮಾಡ್ತಿಲ್ಲ, ತುಂಬಾ ಪವರ್ಫುಲ್ಲಾದ ಆಯಿಲ್ ಅಂತ ಹೇಳ್ಬೋದು. ಇದನ್ನು ನೀವು ಪರ್ಚೇಸ್ ಮಾಡಬೇಕಂದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಮಗೆ ಈ 200 mlಗೆ 400, 450 ರುಪೀಸ್ ಆಗುತ್ತೆ. 100 ml ಇದನ್ನು ಕೊಡ್ತೀನಿ. 100 ml ಅಂದರೆ 220 ರುಪೀಸು, 2 ml ಆದರೆ ಇಷ್ಟ ಆಗುತ್ತೆ, 450 ಆಗುತ್ತೆ. ತುಂಬಾ ಒಳ್ಳೇದಂತ ಹೇಳ್ಬೋದು. ಯಾವುದೇ ನಾವು ಸುಮ್ಮನೆ ಡಾಕ್ಟ್ರ್ ಕನ್ಸಲ್ಟೇಷನ್ಗೆನೇ 400 ರುಪೀಸ್ ಕೊಡ್ತೀವಲ್ವ, ಇದು ಯಾವುದೇ ಮೆಡಿಷನ್ನು ನಾನು ಓರಲ್ಲಿ ಏನು ತೊಗೊಳಕ್ಕೆ ಕೊಡಲ್ಲ. ಇದೊಂದು ತೊಗೊಂಡು ನೋಡಿ, ಉಪಯೋಗಿಸಿ ನೋಡಿ, ನೀವೇ ಆಮೇಲೆ ರಿಸಲ್ಟ್ ಹೇಳ್ತೀರ. ತುಂಬಾ ಪವರ್ಫುಲ್ಲಾದ ಆಯಿಲ್ ಅಂತ ಅದಕ್ಕೆ ನಾನು ಒತ್ತಿ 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 ಹೇಳೋದು. ತುಂಬ ಉಪಯೋಗಿಸಿ ನೋಡಿ. ಇದು ಇಷ್ಟೆಲ್ಲ ತೊಗೊಂಡಿದ್ದೀವಿ ಬಿಡ್ರಿ, ಎಲ್ಲದು ಆಯಿಲ್ ಅಪ್ಲೈ ಮಾಡಿದ್ದಾಗೈತೆ, ಇದಾಗೈತೆ ಅಂತೆ. ಯಾವುದೇ ಆ ಆಯಿಲ್ಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನನ್ನ ಏನಾನ ಸ್ಕಿನ್ ಅಲರ್ಜಿ ಇದ್ರೂ ಅದಕ್ಕೂ ಹೋಗ್ತಿರುತ್ತೆ. ನೋಡಿ, ತುಂಬಾ ಉಕ್ಕು ಬರುತ್ತೆ ಇದು. ಓಕೆ ಫ್ರೆಂಡ್ಸ್, ನೀವು ಆದಷ್ಟು ಮಟ್ಟಿಗೆ ನಿಮಗೆ ಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ. ಮತ್ತು ನಾನು ಇದ್ರದ್ದು ಹೇಳ್ತೀನಿ.
ನೀವೆಲ್ಲ ಅಡ್ರೆಸ್ ಎಲ್ಲ ಕಳಿಸಿದರೆ ನಾನು ಕಳಿಸ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ತುಂಬ ಉಕ್ಕು ಬರ್ತಾ ಇದೆ ಇದು. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ ಕಾರಣಾಂತರಗಳಿಂದ. ಓಕೆ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತುಂಬಾ ಉಪಯೋಗ ಆಗುವಂತಹ ಒಂದು ಆಯಿಲು, ನಿಮಗೆ ಬೇಕಾದರೆ ನನಗೆ ವಾಟ್ಸಪ್ಗೆ ಮಾಡಿ. ಎಷ್ಟೇ ಹಳೆ ನೋವು ಇದ್ರೂ, ತುಂಬ ದಿನದ ಪೈನು, ಎಷ್ಟೇ ನನ್ನ ಸಿಜರಿನಾಗಿ ಸೊಂಟ ನೋವು ಬರುತ್ತೆ, ಮಂಡಿ ನೋವು ಬರುತ್ತೆ, ಆಪ್ರೇಷನ್ ಮಾಡಿಸ್ಬೇಕು ಏಜಾದವ್ರಿಗೂ, ಮತ್ತು ತುಂಬಾ ನೋವಿನಿಂದ ಬಳಲುತ್ತಿರ್ತಾರೆ. ಹಾಸ್ಪಿಟ್ಲಿಗೆ ಹೋಗಿ ಹೋಗಿ ಪೇಯ್ನ್ ಕಿಲ್ಲರ್ ತೊಗೊಂಡು ತೊಗೊಂಡು ಅವ್ರಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಏನೋ ಒಂದು ಸ್ವಲ್ಪ ಜನಕ್ಕೆ ಒಳ್ಳೇದಾಗ್ಲಂತ ಇದನ್ನು ಮಾಡ್ತಾಯಿದ್ದೀನಿ. ಆದರೂ ನೀವು ಪೇಯ್ನ್ ಕಿಲ್ಲರ್ಗೆ ಮೊರೆ ಹೋಗಬೇಡ್ರಿ. ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ತೊಗೊಂಡ್ರೆ ಅವಾಗ ತಾನೇ ಇಂಜೆಕ್ಷನು ಟ್ಯಾಬ್ಲೆಟ್ಗೆ ಅವಾಗ ತಾನೇ ರಿಲೀಫ್ ಆಗುತ್ತೆ ಅಷ್ಟೇ. ನಾನು ಗಾಣದೆಣ್ಣೆನೇ ತರಿಸಿ 4-5 ನಮೂನಿ ಗಾಣದೆಣ್ಣೆ ಇದ್ದ ನಾನು ಇಷ್ಟೆಲ್ಲ ತುಂಬಾ ಗಿಡಮೂಲಿಕೆಗಳನ್ನು ಉಪಯೋಗಿಸಿ ಇದು ಯಾವ್ಯಾವ್ದಂತ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಮತ್ತು ಎಲ್ಲದನ್ನು ನಾನು ಉಪಯೋಗಿಸಿ ಮಾಡ್ತಾಯಿದ್ದೀನಿ. ತುಂಬಾ ಪವರ್ಫುಲ್ಲಾದ ಆಯಿಲ್ ಅಂತ ಹೇಳ್ಬೋದು ಇದನ್ನು. ಮಂಡಿ ನೋವು, ಎಷ್ಟೇ ಮಂಡಿ ನೋವು, ಬಾವು, ಬ್ಲಡ್ ಸರ್ಕ್ಯುಲೇಷನ್ ಆಗ್ದಂಗೆ ಮಂಡಿ ಹಿಡ್ಕೊಂಡಿರುತ್ತೆ, ಜಾಯಿಂಟ್ ಪೈನು, ಸೊಂಟ ನೋವು, ಬೆನ್ನು ನೋವು, ಕತ್ತು ನೋವು, ತಲೆನೋವು ಎಲ್ಲದಕ್ಕೂ ರಾಮ ಬಾಣ ಅಂತ ಹೇಳ್ಬೋದು ಇದನ್ನು. ತುಂಬಾ ಗಿಡಮೂಲಿಕೆಗಳನ್ನು ಉಪಯೋಗಿಸಿ ಇದನ್ನು ಮಾಡ್ತಿರೋದು. ಓಕೆ ಫ್ರೆಂಡ್ಸ್, ಇದು ತುಂಬ ಪವರ್ಫುಲ್ಲಾದ ಆಯಿಲ್ ಅಂತ ಹೇಳ್ಬೋದು. ಮತ್ತು 5 ಆಯಿಲ್ ಇದ್ದ ಆಯಿಲ್ ಹಾಕಿ ಇದನ್ನು ನಾನು ತಯಾರು ಮಾಡ್ತಿದ್ದೀನಿ ನೋಡಿ. ಇದು ಪಚ್ಚಕರ್ಪೂರ. ಇದು ತುಂಬಾ ಆನ್ಲೈನಾಗಿ ಸಿಗುವಂಥದ್ದು ಹಾಕ್ತೀನಿ, ಸಿಗದಿದ್ದಂಥದ್ದು ಆನ್ಲೈನಾಗ ತರಿಸಿ ಹಾಕಬೇಕು. ಇದೊಂದು ಒಂದು ಅದು ಬೀಜ ಇರುತ್ತೆ, ಅದು ಅಂಕೋಲ ಬೀಜ ಅಂತ. ಅದು ಆನ್ಲೈನಲ್ಲಿ 4,000 ರೂಪಾಯಿ, 5,000 ರೂಪಾಯಿ KG ಅದು. ತುಂಬಾ ಜಾಸ್ತಿ ಕಾಸ್ಟ್ಲಿ ಇರುತ್ತೆ. ನಾನು ಎಣ್ಣೆ ಬಂದುಬಿಟ್ಟು ಎಳ್ಳೆಣ್ಣೆ ತರಿಸ್ತೀನಿ, ಸಾಸಿವೆ ಎಣ್ಣೆ ಮತ್ತು ಬೇವಿನ ಎಣ್ಣೆ ಮತ್ತು ಇನ್ನೂ 2 ನಮೂನೆ ಎಣ್ಣೆ ಹಾಕ್ತೀನಿ. ಅವೆಲ್ಲ ಹಾಕಿ ಇಷ್ಟೊಂದು ಗಿಡಮೂಲಿಕೆ ಹಾಕಿ ನಾನು ಪವರ್ಫುಲ್ಲಾದ ಆಯಿಲ್ ಮಾಡ್ತೀನಿ. ಯಾಕಂದರೆ 4 ಜನಕ್ಕೆ ಒಳ್ಳೇದಾಗಬೇಕಂತಲೇ ಮಾಡ್ತಿರೋದು. ಪೇಯ್ನ್ ಕಿಲ್ಲರ್ಗೆ ಆದಷ್ಟು ಮೊರೆ ಹೋಗಬೇಡ್ರಿ, ನಿಲ್ಲಿಸ್ಬಿಡಿ, ಅದಕ್ಕೆ ಅಡಿಕ್ಟ್ ಆಗಬೇಡಿ. ಯಾಕಂದರೆ ಆ್ಯಸಿಡಿಟಿ ಆಗುತ್ತೆ, ಗ್ಯಾಸ್ಟ್ರಿಟಿಸ್ ಅಂತಾರಲ್ಲ ಅದು ಆಗುತ್ತೆ, ಅಜೀರ್ಣ ಆಗುತ್ತೆ, ಮಲಬದ್ಧತೆ ಆಗುತ್ತೆ ಅದರಿಂದ. ಮತ್ತು ನಮಗೆ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ, ಲಿವರು, ಕಾನ್ಸ್ಟಿಪೇಷನ್ನು ಎಲ್ಲದನ್ನು, ಮೂಲವ್ಯಾಧಿಗೂ ಎಲ್ಲದನ್ನು ಅದಕ್ಕೆ ಅದರಿಂದ ನಮಗೆ ಟೋಟಲಿ ಎಲ್ಲ ಸೈಡ್ ಎಫೆಕ್ಟೂ ಆಗುತ್ತೆ.
ನಾವು ಇದನ್ನು ಬಳಸಿ ಮಾಡೋದ್ರಿಂದ ನಮಗೆ ಓರಲ್ಲಿ ತೊಗೊಳೋದಿಲ್ಲ, ಅಪ್ಲೈ ಎಕ್ಸ್ಟರ್ನಲ್ ಒಂದೇ ಅಲ್ಲ ನಾನು ಯೂಸ್ ಮಾಡೋದು, ಇದನ್ನು ಅಪ್ಲೈ ಮಾಡ್ಕೊಳೋದು. ಹಚ್ಚಿ ಮಸಾಜ್ ಮಾಡಿಬಿಟ್ಟೆ ಸಾಕು, ಯಾವುದೇ ಪೇಯ್ನ್ ಇದ್ದರೆ, ಎಷ್ಟೇ ಹಳೆ ನೋವು ಇದ್ರೂ ಇದಕ್ಕೆ ರಾಮಬಾಣ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದು. ಇದನ್ನು ಆಯಿಲ್ ತಯಾರು ಮಾಡ್ತಾ ಇದ್ದೀನಿ ಇವತ್ತು ನಾನು. ನಿಮಗೆ ಬೇಕಾದರೆ ನಾನು ವಾಟ್ಸಪ್ ನಂಬರ್ ಹಾಕ್ತೀನಿ ಫ್ರೆಂಡ್ಸ್. ತುಂಬಾ ಉಪಯೋಗ ಆಗುವಂಥ ಒಂದು ಒಬ್ಬ ಈ ಆಯಿಲ್ ಇದ್ದರೆ ಒಂದು ಮನೆಯಲ್ಲಿ ಒಬ್ಬ ಡಾಕ್ಟ್ರ್ ಇದ್ದೆ ನಮಗೆ, ಓಕೆನಾ? ನೀವು ತಗೊಂಡು ನೋಡಿ, ಹೆಚ್ಚು ಅಪ್ಲೈ ಮಾಡಿ ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲು. 200 ml ಇದ್ದ ಸ್ಟಾರ್ಟ್ ಮಾಡ್ತೀನಿ ನಾನು. 200 ml ಇದ್ದ, 100 ml ಇದ್ದನೂ ಸ್ಟಾರ್ಟ್ ಮಾಡಿದ್ದೀನಿ. ಈ 100 mlಗೆ 200 ರೂಪಾಯಿ. ತುಂಬಾ ರಾಮಬಾಣ. ಯಾಕಂದರೆ ನಾನು 1 ಲೀಟ್ರು ಎಳ್ಳೆಣ್ಣೆನೇ 900 ರೂಪಾಯಿ ಬೀಳುತ್ತೆ. ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಎಲ್ಲ ಉಪಯೋಗಿಸಿ ಮಾಡೋದು, ಅದು ಗಾಣದ ಎಣ್ಣೆ ತರಿಸಿ ಮಾಡೋದು. ಯಾಕಂದರೆ ಅದು ಎಲ್ಲದನ್ನು ಕುದಿಸಿ, ಇದು ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಕುದಿಸಿದ್ರೆ ಇದೆಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ. ನಮಗೆ ಆಯಿಲ್ ಬರೋದೇ ಸ್ವಲ್ಪ, ಅದಕ್ಕಾಗಿ ಅಷ್ಟೊಂದು 200 mlಗೆ 400, ಬಾಟ್ಲಿದು ಎಲ್ಲ ಸೇರಿ 450 ರೂಪಾಯಿ ಹಾಕಿದ್ದೀನಿ. ಇದು 200 ml, 100 mlಗೆ 200 rupees ತೊಗೊಳ್ರಿ, 220 ರುಪೀಸು. ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದು ಸಿಜರಿನ್ ಆದಾರ್ಗಾಗಿರ್ಬೋದು, ಮತ್ತು ಬಿದ್ದು ಪೆಟ್ಟು ಮಾಡಿಕೊಂಡು ಏನಾದ್ರೂ ಹಳೆ ನೋವಿದ್ರೂ, ಮತ್ತು ಪಾರ್ಸಿ ಹೊಡೆದಿರುತ್ತಲ್ಲ ಆ ಥರದವ್ರಿಗೂ 3 ಮಂತ್ಸ್ ಕಂಟಿನ್ಯೂ ಹಚ್ಚಿ ಮಸಾಜ್ ಮಾಡಿದರೆ ಇದು ಮೊದಲು ಯಾವ ರೀತಿ ನಡೀತಿದ್ರು ಅದೇ ರೀತಿ ನಡೀತಾರಂತ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಪವರ್ಫುಲ್ ಆದ ಆಯಿಲ್ ಅಂತ ಹೇಳ್ತೀನಿ. ಉಪಯೋಗಿಸಿ ನೋಡಿ, ಎಲ್ಲರೂ ತೊಗೊಂಡು ಹೋಗ್ತಿದ್ದಾರೆ. ಇದು ನಾನು ಮಾಡ್ತಾ ಇರೋದು ಖಾಲಿ ಆಗಿಬಿಟ್ಟಿದೆ, ಅದೇ ಆರ್ಡ್ರ್ ಇದ್ದಾವೆ, ತುಂಬ ಆರ್ಡ್ರ್ ಇದ್ದಾವೆ, ಖಾಲಿ ಆಗಿದೆ, ಅದಕ್ಕಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇಕಾದರೆ ಈ ಆಯಿಲ್ ಬೇಕಾದರೆ ತುಂಬಾ, ನಾನು ಯಾಕಂದರೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಇದಕ್ಕೆ ಭಾಳ ಒಳ್ಳೆ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ಅಲ್ಲಿ ಯಾರಿಗಾದ್ರೂ ಬೇಕಾದ್ರೂ ನಮಗೆ ವಾಟ್ಸಪ್ಪಿಗೆ ಕಮೆಂಟ್ ಮಾಡಿ, ನಂಬರ್ ಹಾಕ್ತೀನಿ, ಓಕೆನಾ ಫ್ರೆಂಡ್ಸ್? ಇದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮಗೆ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. ತುಂಬಾ ಒಳ್ಳೆ ಆಯಿಲ್ ಮಾಡ್ತಾಯಿದ್ದೀನಿ, ದಯವಿಟ್ಟು ನೀವು ತಗೊಳ್ಳಿ, ಇದನ್ನು ತೊಗೊಂಡು ನೋಡಿ, ನಿಮಗೇನೆ ಗೊತ್ತಾಗುತ್ತೆ, ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋಣ ಮರಿಬೇಡಿ. ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಬರೋಣ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ತುಂಬ ಧನ್ಯವಾದಗಳು friends. Thank you, thank you so much.